15 ಜನರನ್ನ ಕಚ್ಚಿ ಗಾಯಗೊಳಿಸಿದ ಹುಚ್ಚು ನಾಯಿ. ಹುಚ್ಚು ನಾಯಿಯೊಂದು ಅಂಧ ವಿದ್ಯಾರ್ಥಿಗಳನ್ನು ಸೇರಿ ಒಟ್ಟು 15 ಜನರನ್ನ ಕಡಿದು ಗಂಭೀರವಾಗಿ ಗಾಯಗೊಳಿಸಿರುವ ಘಟನೆ ಬಾಗಲಕೋಟೆಯ ನವನಗರದ ಸಜೀವಿ ಅಂಧ ಮಕ್ಕಳ ಶಾಲೆಯಲ್ಲಿ ನಡೆದಿದೆ. ಗಾಯಗೊಂಡ ವಿದ್ಯಾರ್ಥಿಗಳನ್ನ ಹಾಗೂ ಶಾಲೆಯ ಸಿಬ್ಬಂದಿ ಮತ್ತು ಇತರರನ್ನ ನವನಗರದ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಕಳೆದ ದಿನವೂ ಹುಚ್ಚುನಾಯಿ ಅಂಧ ವಿದ್ಯಾರ್ಥಿನಿಯನ್ನ ಕಡಿದು ಗಾಯಗೊಳಿಸಿದೆ. ಇಂದು ಮತ್ತೆ ಹುಚ್ಚು ನಾಯಿಯ ದಾಳಿ ಮುಂದುವರೆಸಿ ಇದುವರೆಗೆ 15 ಜನರನ್ನ ಕಚ್ಚಿ ಗಾಯಗೊಳಿಸಿದೆ. ಇನ್ನು ಬಾಗಲಕೋಟೆ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ನವನಗರದ ಸಜೀವಿ ಅಂಧ ಮಕ್ಕಳ ಶಾಲೆಯ ಸುತ್ತಲೂ ಬೀದಿ ನಾಯಿಗಳ ಕಾಟ ಜಾಸ್ತಿಯಾಗಿದೆ. ಅದರಲ್ಲೂ ಹುಚ್ಚು ನಾಯಿಯೊಂದರ ಹಾವಳಿ ಹೆಚ್ಚಾಗಿದ್ದು, ಅಂಧ ಮಕ್ಕಳನ್ನ ಕಡಿದು ಗಾಯಗೊಳಿಸುತ್ತಿದೆ. ಈ ಕುರಿತು ಸಜೀವಿ ಅಂಧ ಮಕ್ಕಳ ಶಾಲೆಯ ಶಿಕ್ಷಕಿ ಹೇಮಾವತಿ ಅವರು ಮಾತನಾಡಿದ್ದು, ಸಂಬಂಧಿಸಿದ ನಗರಸಭೆಯವರು ಬೀದಿ ನಾಯಿಗಳ ಹಾವಳಿಗೆ ಬ್ರೇಕ್ ಹಾಕಬೇಕು ಎಂದು ಮನವಿ ಮಾಡಿದ್ದಾರೆ.
ಮತ್ತೆ ನಾವು ಸಜೀವಿ ಸ್ಕೂಲಿಂದ ಬಂದಿರೋದ್ರಿ. ನಾವು ಇಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತೀವಿ. ನಮ್ ಹುಚ್ಚುನಾಯಿಗಳ ಹಾವಳಿ ಜಾಸ್ತಿ ಆಗೈತ್ರಿ ನಮ್ ಸ್ಕೂಲ್ ಕಡೆ. ಮಕ್ಳಿಗೆ ದಿನ ದಿನ ಒಬ್ಬೊಬ್ರ ಮಕ್ಳಿಗೆ ಈ ತರ ಹುಚ್ಚುನಾಯಿ ಕಡಿಯಾತೈತ್ರಿ. ಅವ್ರಿಗೂ ಕಣ್ ಕಾಣ್ಸುದಿಲ್ರಿ ಪಾಪ. ಅವ್ರ ಪಾಡಿಗೆ ಅವ್ರ ಇದ್ರುನು ಬಂದ್ ಕಡಿಯಾತಾವ್ರಿ. ಇದಕ್ಕ ಮುನ್ಸಿಪಾಲ್ಟಿ ಅವ್ರಾಗ್ಲಿ, ಗೌರ್ಮೆಂಟ್ ಅವ್ರಾಗ್ಲಿ ಏನ್ರ ಕ್ರಮ ಕೈಗೊಂಡು ನಾಯಿಗಳಿಂದ ಎಲ್ಲಾರ್ನು ಸುರಕ್ಷಿತವಾಗಿ ಅವ್ರು ಕಾಪಾಡ್ಬೇಕಂತ ಕೇಳ್ಕೊತೀವಿ.
ಸೊ ಇವತ್ತು ನಮ್ಮ ಕ್ಯಾಶುಯಾಲಿಟಿಗೆ ಈಗ ಅರ್ಧ ಗಂಟೆ ಹಿಂದೆ ಸುಮಾರು 15 ಪೇಷಂಟು ಒಂದು ಹುಚ್ಚುನಾಯಿ ಕಡಿತ ಪ್ರಕರಣದಲ್ಲಿ 15 ಜನ ನಮ್ಮಲ್ಲಿ ಉಪಚಾರಕ್ಕೆ ಬಂದಿರ್ತಾರೆ. ಅದರಲ್ಲಿ ಸುಮಾರು 11 ಜನ ಮಕ್ಕಳು, ನಾಲ್ಕು ಜನ ಅಡಲ್ಟ್. ಇವು ಐದು, ಇವು ಎಲ್ಲರಿಗೂ ಅದು ಸೇಮ್ ಒಂದೇ ನಾಯಿ. ಅದು ಹೌದು, ಆಲ್ಮೋಸ್ಟ್ ರೇಬಿಡ್ ಡಾಗ್ ಅಂತ ಹೇಳ್ಬೋದು. ಯಾಕಂದ್ರೆ ಬೈಟಿಂಗ್ ಪ್ಯಾಟರ್ನ್ ನೋಡಿದ್ರೆ ಅದು ಹುಚ್ಚುನಾಯಿ ಟೈಪ್ ನಾಯಿ ಇದೆ. ಸೊ APMC ಅಲ್ಲಿ ಒಂದು ಪ್ರಕರಣ ಆಗಿದೆ, ಹಾಸ್ಟೆಲ್ ಒಂದು ಪ್ರಕರಣ ಆಗಿದೆ. ಆಮೇಲೆ ರಿಮೈನಿಂಗ್ ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಹೋಗಿಬಿಟ್ಟು ಅದು ಯಾರೋ ಆಲ್ಮೋಸ್ಟ್ 15 ಜನಕ್ಕೆ ಕಡ್ದಂಥ ಪೇಷಂಟ್ಗಳು ನಮ್ಮಲ್ಲಿ ಬಂದು ಉಪಚಾರ ತಗೊಂಡಿದ್ದಾರೆ. ಮತ್ತು ಮೇಲ್ನೋಟಕ್ಕೆ ನೋಡಿದ್ರೆ ಎಲ್ಲ ಇದು category 3 bite, severe bite ಆಗಿದೆ. ಸೊ ಎಲ್ಲರಿಗೂ ನಾವು ಪ್ರಥಮ ಚಿಕಿತ್ಸೆಯಾಗಿ ಸೊ TT injection ಕೊಟ್ಟಿದ್ದೀವಿ. ಸೊ ಆಂಟಿ ರೇಬಿಸ್ ವ್ಯಾಕ್ಸಿನ್ ಕೊಟ್ಟಿದ್ದೀವಿ ಮತ್ತು ಅವರಿಗೆ ಸ್ಟಾರ್ಟಿಂಗ್ ಡೋಸ್ ಇಮ್ಯುನೋಗ್ಲೋಬುಲಿನ್ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಐದು ಜನ ನಾವು ಅಡ್ಮಿಟ್ ಮಾಡಿಕೊಂಡು ನಮ್ಮಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ರಿಮೈನಿಂಗ್ 10 ಜನನ ನಾವು OPD basis ಮೇಲೆ ಟ್ರೀಟ್ಮೆಂಟ್ ಮಾಡಿ ಡಿಸ್ಚಾರ್ಜ್ ಮಾಡಿದ್ದೀವಿ ಸರ್.
ಒಟ್ಟು ಎಷ್ಟು ಜನ ಕಚ್ಚಿದೆ ಸರ್ ಮತ್ತೆ ಎಷ್ಟು ಜನ ಅಡ್ಮಿಟ್ ಇದ್ದಾರೆ?
ಸೊ ನಮ್ಮಲ್ಲಿ ಹಾಸ್ಪಿಟಲ್ ಬಂದಿದ್ದು 15 ಜನ, ಅದರಲ್ಲಿ ಐದು ಜನ ಅಡ್ಮಿಟ್ ಆಗ್ಯಾರ ಸರ್ ಈಗ.
ಅಡ್ಮಿಟ್ ಆದವ್ರಿಗೆ ಏನಾದ್ರು ಸಮಸ್ಯೆ ಇದೆಯಾ ಜಾಸ್ತಿ ಏನಾದ್ರು?
ಇಲ್ಲ, ಎಲ್ಲರಿಗೂ ಸ್ವಲ್ಪ ವೂಂಡ್ ಡೀಪ್ ಅದ ಕ್ಯಾಟಗರಿ, ಎಲ್ಲರಿಗೂ ಸೇಮ್ ಕ್ಯಾಟಗರಿ 3 ಬೈಟ್ ಇದಾವೆ. ಸಿವಿಯರ್ ಬೈಟು ಮತ್ತು ಡಿಪೆಂಡ್ ಬ್ಲೀಡಿಂಗ್ ಇದೆ. ಸೊ ಸ್ಕಿನ್ ಎಲ್ಲ ಎರೋಜನ್ ಆಗಿಬಿಟ್ಟು ಬ್ಲೀಡಿಂಗ್ ಆಗಿದೆ. ಸೊ ನಾವು ಕ್ಯಾಟಗರಿ 3 ಬೈಟ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ನಾವು ಐದು ಜನ ಏನೇನು ಅಡ್ಮಿಟ್ ಆಗಿದಾರಲ್ಲ, ಅವ್ರು ಸ್ವಲ್ಪ ಕ್ರಿಟಿಕಲ್ ಏರಿಯಾ, ಹೆಡ್, ನೆಕ್ ಇಂತಲ್ಲೆಲ್ಲ ತೊಂದರೆ, ಮೂತಿಗೆಲ್ಲ ಏನು ಬೈಟ್ ಆಗಿರಲ್ಲ, ಅವನ್ನೆಲ್ಲ ನಾವು ಅಡ್ಮಿಟ್ ಮಾಡ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ರಿಮೈನಿಂಗು ಕೈಯು ಕಾಲು ಕಡ್ದವ್ರಿಗೆ ಸ್ವಲ್ಪ ಮೈನರ್ ಮೈನರ್ ಸ್ವಲ್ಪ ಇಂಜುರಿ ಇದ್ದಿದ್ದ ಕಾರಣ ಅವರನ್ನು ನಾವು OPD basis ಮೇಲೆ ಫಸ್ಟ್ ಏಡ್ ಆಗಿ TT ಆಯಿತು, ಆಂಟಿ ರೇಬಿಸ್ ವ್ಯಾಕ್ಸಿನ್ ಆಯಿತು, ಇಮ್ಯುನೋಗ್ಲೋಬುಲಿನ್ ಕೊಟ್ಬಿಟ್ಟು ಆಮೇಲೆ ಅವ್ರಿಗೆ ಡಿಸ್ಚಾರ್ಜ್ ಮಾಡಿದ್ವಿ. ಅವ್ರ ಮುಂದೆ ಬರೋ.